ಪ್ರಥಮ ವಾರ್ಷಿಕೋತ್ಸವನ್ನ ಇವತ್ತು ನಾವು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ತೋಟಗಾರಿಕೆ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಒಣಗುಳಿ ಸಾಹೇಬರಿಗೆ ಬಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಉತ್ತರ ಕರ್ನಾಟಕ ಭಾಗದಿಂದ ಬಂದಿರತಕ್ಕಂಥವರು. ನಮ್ಮ ದೇವೇಗೌಡರು ಸಾಹೇಬರು ಇಲ್ಲಿ ಏನು ಅವರ ಹಸ್ತದಿಂದ ಏನು ಉದ್ಘಾಟನೆ ಆಗಿತ್ತು, ಇವತ್ತಿಗೆ ಒಂದು ವರ್ಷ ತುಂಬಿದೆ. ಅದರ ಸಲುವಾಗಿ ಇವತ್ತು ನಾನು ನಮ್ಮ ದೇವೇಗೌಡ ಅಪ್ಪಾಜಿ ಕ್ಯಾಂಟೀನಲ್ಲಿ ಜೋಳದ ರೊಟ್ಟಿಯನ್ನ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾರ್ವಜನಿಕವಾಗಿ ಒಂದು ವರ್ಷದಿಂದ ನನಗೆ ಈ ಒಂದು ಅಪ್ಪಾಜಿ ಕ್ಯಾಂಟೀನ್ ಯಶಸ್ವಿಯಾಗಿ ನಡೆಯಲಿಕ್ಕೆ ಕಾರಣಕರ್ತರಾದ ಈ ಭಾಗದ ಮಹಾ ಜನತೆ ಎಲ್ರಿಗೂ ಕೂಡ ಸಹಕಾರ ಕೊಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟು.
ಕೊಟ್ಟರು 5 ನಿಮಿಷ ಫಸ್ಟ್ ಕೊಟ್ಟಿದ್ರು, ಅದು ಸಾಕಾಗಲ್ಲ, ಅರ್ಧ ಖಾಲಿ ಮಾಡೋದು ಅನ್ಕೊಂಡು ಆಮೇಲೆ ಇನ್ನ 5 ನಿಮಿಷ ಜಾಸ್ತಿ ಮಾಡಿದಾಗ ಪೂರ್ತಿ ಖಾಲಿ ಮಾಡಿದ್ರು. ವೇಸ್ಟ್ ಮಾಡಿ
ಏನನ್ಸುತ್ತೆ? ಏನನ್ಸುತ್ತೆ?
ಚೆನ್ನಾಗಿ ಖುಷಿ ಆಗುತ್ತೆ, ಚೆನ್ನಾಗಿದೆ.
ಸರ್, ಕಷ್ಟ ಆಗ್ಲಿಲ್ವಾ ತಿನ್ನಕ್ಕೆ 10 ನಿಮಿಷದಲ್ಲಿ?
ಕಷ್ಟನೇ ಮೇಡಮ್, ಸ್ವಲ್ಪ ಕಷ್ಟನೇ, ಆದ್ರೆ ದಿನ ಹಂಗೆ ತಿನ್ನಕ್ಕಾಗಲ್ಲ. ಈಗ 5 ಜನದ ಊಟ ನಾವು ಒಬ್ಬರೇ ತಿನ್ಕೊಬಿಟ್ಟಿದೀವಿ ಈಗ.